ನಮಸ್ಕಾರ. ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆ ನಮ್ಮ ಮುಂದೆ ಬಂದು ನಿಂತಿದೆ. ಮತ್ತೆ ನಾವು ನಮ್ಮ ಲೋಕಸಭಾ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಿ ಸಂಸತ್ತಿಗೆ ಕಳಿಸುವ ನಿರ್ಧಾರವನ್ನ ತಗೊಳ್ಳುವಂತಹ ಸಮಯ ಬಂದಿದೆ. ನಮ್ಮ ದೇಶದಲ್ಲಿ ಪಾಲಿಸಿ ಪ್ಯಾರಾಲಿಸಿಸ್ ಮತ್ತೆ ಕರಪ್ಷನ್ ಇಂದ ನಲುಗಿದ್ದ ದೇಶ ಇದು. ಆಗ ಜನ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಒಬ್ಬ ಜನನಾಯಕನನ್ನ ಕಂಡುಹಿಡ್ಕೊಂಡ್ರು. ಅವರೇ ಶ್ರೀ ನರೇಂದ್ರ ದಾಮೋದರ ದಾಸ್ ಮೋದಿ ಅವರು. ಅವರು ಬಂದ ನಂತರ ಅನೇಕ ಪಾಲಿಸಿಗಳನ್ನ, ನೀತಿಗಳನ್ನ ರೂಪಿಸಿ ಅದನ್ನ ಚಾಲ್ತಿಗೂ ಕೂಡ ತಂದರು. ಆರ್ಥಿಕ ಅಭಿವೃದ್ಧಿ ಇರಬಹುದು, ಮುದ್ರಾ ಯೋಜನೆ ಇರಬಹುದು, ಬಡವರಿಗೆ ಅನೇಕ ಅನೇಕ ಸೌಲಭ್ಯಗಳಿರಬಹುದು, ವೈಜ್ಞಾನಿಕ ಕ್ಷೇತ್ರದಲ್ಲಿರಬಹುದು, ಆಂತರಿಕ ಭದ್ರತೆ ಇರಬಹುದು, ದೇಶದ ರಕ್ಷಣಾ ವ್ಯವಸ್ಥೆಯನ್ನ ಗಟ್ಟಿ ಮಾಡೋದಿರಬಹುದು. ಹೀಗೆ ಅನೇಕ ನೂರಾರು ಸಾವಿರಾರು ಕಾರ್ಯಕ್ರಮಗಳನ್ನ ರೂ ನೀತಿಗಳನ್ನ ರೂಪಿಸಿ ಸಮರ್ಥವಾಗಿ ದೇಶವನ್ನ ಮುನ್ನಡೆಸಿದ್ರು. ಈಗ ಇಂತಹ ನಾಯಕನ ಅಗತ್ಯ ದೇಶಕ್ಕೆ ಮತ್ತೊಮ್ಮೆ ಬಂದಿದೆ. ದೇಶದ ಹಿತಾಸಕ್ತಿಯನ್ನ ಬಯಸುವಂತಹ ಪ್ರತಿಯೊಬ್ಬ ಪ್ರಜೆಯ ಕರ್ತವ್ಯ ನರೇಂದ್ರ ದಾಮೋದರ್ ದಾಸ್ ಮೋದಿಯವರ ನೇತೃತ್ವದ ಎನ್ ಡಿ ಎ ಸರ್ಕಾರವನ್ನ ರಚನೆ ಮಾಡತಕ್ಕಂತಹ ನಿಟ್ಟಿನಲ್ಲಿರಬೇಕು. ಹಾಗಾಗಿ ನನ್ನ ಮತ ಈ ಸರಿ ಭಾಜಪಕ್ಕೆ. ನೀವು?